ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದೆರಡು ವಿಷಯಗಳು ಏನು ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಆಗಿದೆ ಕರ್ನಾಟಕದಲ್ಲಿ, ಅದ್ರ ಬಗ್ಗೆ ನಿಮ್ಮ ಜೊತೆ ಎಲ್ಲ ಮಾತಾಡಬೇಕಂತ ಲೈವ್ ಬಂದೆ. ಮೊದಲನೇದಾಗಿ ಯತ್ನಾಳ್ ಅವರು ಹೇಳಿರುವಂತಹ ಹೇಳಿಕೆ ಬಗ್ಗೆ, ಮತ್ತೆ ಕಲ್ಲಡ್ಕ ಪ್ರಭಾಕರ್ ಭಟ್ ಅನ್ನೋ ಒಬ್ಬ ಮನುಷ್ಯ ಮಾತಾಡಿರುವ ಬಗ್ಗೆ, ಹೀನಾಯವಾಗಿ ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿರುವ ಬಗ್ಗೆ. ಯತ್ನಾಳ್ ಯಾರು, ಬಸನಗೌಡ ಯತ್ನಾಳ್ ಅಂತ ಯಾರಿದ್ದಾರೆ, ಬಿಜೆಪಿಯ ಶಾಸಕರು. ಈ ಹಿಂದೆ I think ಅವರು ಮಿನಿಸ್ಟ್ರು ಆಗಿದ್ದ ಅನ್ಸುತ್ತೆ, ಮಿನಿಸ್ಟರ್ ಮತ್ತೆ ಎಂ ಪಿನೂ ಆಗಿದ್ರು ಅನ್ಸುತ್ತೆ. ಸೊ ಅವರ ಬಗ್ಗೆ ಅವರು ಒಂದು ಆರೋಪ ಮಾಡಿದ್ದಾರೆ. ಯಾರ ಮೇಲೆ? ಇಂದಿನ ನಮ್ಮ ಸರ್ಕಾರದ ಮೇಲಲ್ಲ, ಅವರು ಭಾಗಿಯಾಗಿದ್ದಂತಹ ಈ ಹಿಂದಿನ ಬಿಜೆಪಿ ಸರ್ಕಾರದ ಮೇಲೆ. ಏನಂತ ಅಂದ್ರೆ, ನಿಮಗೆಲ್ಲ ಗೊತ್ತೇ ಇದೆ, ಯತ್ನಾಳ್ ಅವರು ವಿಜೇಂದ್ರ ಅವರು ಏನು ಬಿಜೆಪಿಯ ಅಧ್ಯಕ್ಷರಾಗಿದ್ದಾರೆ, ಅವರ ವಿರುದ್ಧ ತುಂಬಾ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ. ಆ ನಿಮ್ಗೆಲ್ಲ ಗೊತ್ತು, ನ್ಯಾಷನಲ್ ಲೆವೆಲಲ್ಲಿ ಬಿಜೆಪಿ ಅವರು ಅದೊಂಥರ ಇಲ್ಲಿ ಇಲ್ಲಿ ಬಿಜೆಪಿ ಇದ್ದಿದ್ರು ಇಲ್ಲಿ ಆಡಳಿತ ನಡೆಸ್ತಿದ್ದಿದ್ದು ಸೆಂಟರ್ ಇಂದಾನೆ. ಅದೇ ರೀತಿ ಇಲ್ಲಿ ಏನೇ ಪೊಲಿಟಿಕ್ಸ್ ಆದ್ರೂ ಅಲ್ಲಿಂದಾನೇ ಆದೇಶ ಬರಬೇಕು. ಅಲ್ಲೇನಾಗಿದೆ, ಇವರು ಈ ತರ ಸ್ಟೇಟ್ಮೆಂಟ್ ಕೊಡ್ತಾ ಇರೋದು ಮೋಸ್ಟ್ಲಿ ಅಮಿತ್ ಶಾ ಅವರಿಗೆ ಸರಿ ಕಾಣಿಸಿಲ್ಲ, ನರೇಂದ್ರ ಮೋದಿ ಅವರಿಗೆ. ಅದಕ್ಕೆ ಇವ್ರನ್ನ ಉಚ್ಚಾಟನೆ ಮಾಡ್ಬೇಕಂತಿದ್ದಾರೋ ಏನೋ ಗೊತ್ತಿಲ್ಲ. ಆ ಕಾರಣಕ್ಕೆ ಬಸನಗೌಡ ಯತ್ನಾಳ್ ಅವರು ಹೇಳಿದ್ದಾರೆ, ನನ್ನೇನಾದ್ರೂ ಉಚ್ಚಾಟನೆ ಮಾಡಿದ್ರೆ ಎವಿಡೆನ್ಸ್ ಸಮೇತ ನಲವತ್ತು ಸಾವಿರ ಕೋಟಿ ಏನು ಕರಪ್ಷನ್ ಆಗಿದೆ ಬಿಜೆಪಿಯ ಸಮಯದಲ್ಲಿ, ಅದನ್ನ ನಾನು ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಬಸನಗೌಡ ಯತ್ನಾಳ್ ಅವರು. ಈಗ ಫಸ್ಟ್ ಆಫ್ ಆಲ್ ಅವರನ್ನ ಉಚ್ಚಾಟನೆ ಮಾಡಿದ್ರೆ ಮಾತ್ರ ಅದನ್ನ ಎಕ್ಸ್ಪೋಸ್ ಮಾಡಬೇಕಾ? ಒಬ್ಬರು ಪೊಲಿಟಿಷಿಯನ್ ಆದವರು ಜನಪರ ಯೋಚನೆ ಇದ್ದರೆ, ರಾಜ್ಯದ ಕಡೆ ಒಳ್ಳೆಯ ಭಾವನೆ ಇದ್ದು ಯೋಚನೆ ಇದ್ದಿದ್ರೆ, ಅವರು ಉಚ್ಚಾಟನೆ ಮಾಡ್ತಾರೆ ಅನ್ನೋ ಅನ್ನುವಾಗ ಬ್ಲ್ಯಾಕ್ ಮೇಲ್ ಮಾಡೋ ರೀತಿ ಹೇಳ್ತಾ ಇದ್ದಾರೆ ಹೊರತು ಒಂದು ನಾಯಕರಾಗಿ, ಒಂದು ಪೊಲಿಟಿಕಲ್ ಲೀಡರ್ ಆಗಿ ಮಾತಾಡ್ತಾ ಇಲ್ಲ. ಆದ್ರೆ ಉಚ್ಚಾಟನೆ ಮಾಡ್ದಿರಾ ಸಂಧಾನ ಮಾಡ್ಕೊಂಡ್ರೆ ನಾನು ಎಕ್ಸ್ಪೋಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಈ ಒಂದು ಕರಪ್ಷನ್ ಯಾವಾಗ ನಡೆದಿದೆ ಅಂದ್ರೆ ಕೊರೋನಾ ಸಮಯದಲ್ಲಿ. ನಿಮಗೆ ಗೊತ್ತಿದ್ರೆ ಕಾಂಗ್ರೆಸ್ ಪಕ್ಷ ಆಗಿನ ಏನು ಅಪೋಸಿಷನ್ ಲೀಡರ್, ಇವತ್ತಿನ ಸಿ ಎಂ ಸಿದ್ದರಾಮಯ್ಯ ಸರ್ ಅವರ ಒಂದು ನೇತೃತ್ವದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆವಾಗ ಹೇಳಿದ್ರು ನಲ್ ನಾಲ್ಕು ಸಾವಿರ ಕೋಟಿ ಏನು ಅವ್ಯವಹಾರ ನಡೆದಿದೆ ಕೊರೋನಾ ಸಮಯದಲ್ಲಿ, ಬೆಡ್ ಸ್ಕ್ಯಾಮ್, ಆ ಸ್ಕ್ಯಾಮ್, ಈ ಸ್ಕ್ಯಾಮ್, ಆಕ್ಸಿಜನ್ ಸ್ಕ್ಯಾಮ್ ಇದೆಲ್ಲ. ನಿಮಗೆಲ್ಲ ನೆನಪಿದ್ರೆ ಆ ಕೊರೋನಾ ಸಮಯದಲ್ಲಿ ಒಂದು ಬಡತನ, ಊಟ ಇಲ್ದಿರೋ ಜನ ಪಾಡ್ ಪಡ್ತಾ ಇದ್ರೆ, ಎಷ್ಟೋ ಜನ ಅವರ ಒಂದು ಮನೆಯವರನ್ನ, ಅವರ ಒಂದು ಫ್ಯಾಮಿಲಿ, ಕುಟುಂಬದವರನ್ನ, ಅವ್ರನ್ನ ಪ್ರೀತಿ ಪಾತ್ರರನ್ನ ಕಳ್ಕೊಂಡಿದ್ರು.
ಯಾವ ಮಟ್ಟಕ್ಕಿತ್ತು ಅಂದರೆ ಆಕ್ಸಿಜನ್ ಇಲ್ಲದೆ, ಇಂಜೆಕ್ಷನ್ಗಳು, ಅದು ಬೆಡ್ಗಳು ಇಲ್ಲದೆ ತುಂಬಾ ಸಫರ್ ಮಾಡ್ತಾಯಿದ್ರು ಕರ್ನಾಟಕದಲ್ಲಿ ಜನ. ನಿಮಗೆಲ್ಲ ಗೊತ್ತೇ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಗೆ ನೆನಪಿದ್ರೆ ಚಾಮರಾಜನಗರದಲ್ಲಿ ಮೂವತ್ತೆರಡಕ್ಕೂ ಹೆಚ್ಚು ಜನ ಒಂದೇ ದಿನದಲ್ಲಿ ಏನು ಸಾವನ್ನಪ್ಪಿದ್ರು ಆಕ್ಸಿಜನ್ ಇಲ್ಲದೆ. ಅವರನ್ನ ತುಂಬ ಅಮಾನವೀಯವಾಗಿ ನಡ್ಸ್ಕೊಳ್ಳೋ ನಡ್ಸ್ಕೊಂಡಿದ್ರು ಈ ಒಂದು ಸರ್ಕಾರ. ಅದರ ಒಂದು ಜವಾಬ್ದಾರಿ ಕೂಡ ತಗೊಳ್ಳಿಲ್ಲ. ಮೂವತ್ತೆರಡು ಜನ ಸತ್ತಿದ್ರು ಅಂದ್ರೆ ಇಲ್ಲ, ಬರೀ ಒಬ್ ಮೂರು ಜನನೋ ಏನೋ ಸತ್ತಿದ್ರು ಅಂತ ಬೇರೆ ಸುಳ್ಳು ಹೇಳಿದ್ರು. ಅದು ಎಕ್ಸ್ಪೋಸ್ ಆಗೋವರೆಗೂ ಅಷ್ಟು ಏನು ಅವರ ಶರೀರ, ಪಾರ್ಥಿವ ಶರೀರಗಳು ಕಾಣಿಸೋವರೆಗೂ ಇಲ್ಲ ಅಂತಾನೆ ಸಾಧಿಸಿದ್ರು. ಇವತ್ತು ಅವರದೇ ಒಬ್ರು ಎಕ್ಸ್ ಮಿನಿಸ್ಟರ್ ಬಂದು ಹೇಳ್ತಾ ಇದ್ದಾರೆ ಏನಂತ, ದಟ್ ನಲವತ್ತು ಸಾವಿರ ಕೋಟಿ ಅಷ್ಟು ಬಿ ಜೆ ಪಿ ಒಂದು ಇದು ಮಾಡಿದ್ದಾರೆ, ಏನು ಕರಪ್ಷನ್ ಮಾಡಿದ್ದಾರೆ ಅಂತ. ಇವರ ಬಗ್ಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ನಲವತ್ತು ಸಾವಿರ ಕೋಟಿ ಆಗಿದ್ದು ಜನರ ಪ್ರಾಣ ಹೋಗೋ ಸಮಯದಲ್ಲೂ ಬಿಡಿ, ಆವಾಗಿದ್ದಂತಹ ಮೆಡಿಕಲ್ ಏನು ಸುದರ್ಶನ್ ಸುಧಾಕರ್ ಸುಧಾಕರ್ ಡಾಕ್ಟರ್ ಸುಧಾಕರ್ ಅಂತ ಏನು ಮಿನಿಸ್ಟರ್ ಇದ್ರು, ಅವರಿಗೆ ಜನ ಬುದ್ಧಿ ಕಲ್ಸಿದ್ರು. ಈ ಸಲ ಎಲೆಕ್ಷನ್ ಅಲ್ಲಿ ಅವರನ್ನ ಸೋಲಿಸಿ ಬುದ್ಧಿ ಕಲ್ಸಿದ್ರು. ಆದರೂ ನ್ಯಾಯ ಸಿಕ್ಕಿಲ್ಲ ಕರ್ನಾಟಕದ ಜನತೆಗೆ. ಎಷ್ಟು ಜನ ಒಂದು ಕರಪ್ಷನ್ನೇ ಅಷ್ಟು ಅಂತಹ ದೊಡ್ಡ ಕ್ರೈಮ್ ಆಗಿರುವಾಗ, ಜನ ಸಾವು ಬದುಕಿನ ನಡುವೆ ಓಡಾ ಹೋರಾಡುವಾಗ, ಊಟ ಇಲ್ಲದೆ ಸಾಯ್ತಾ ಇರುವಾಗ ಕರಪ್ಷನ್ ಮಾಡಿದ್ದಾರೆ ಅಂದರೆ ಇವರು ಎಷ್ಟು ಅಮಾನವೀಯ ವ್ಯಕ್ತಿಗಳು ಅಂತ ಯೋಚನೆ ಮಾಡಿ ನೀವು. ಎಲ್ಲದಕ್ಕಿಂತ ಮುಖ್ಯವಾಗಿ ಇವಾಗ ಯತ್ನಾಳ್ ಅವರಿಗೆ ಇದೊಂದು ಸಂಕಟ ಬಂದಿದೆ. ಅವರು ಕರ್ನಾಟಕದ ಜೊತೆ ಇದ್ರೆ, ಕರ್ನಾಟಕದ ಅನ್ನದ ಋಣ ಅವ್ರ ಮೇಲಿದ್ರೆ, ಬಿ ಜೆ ಪಿ ಉಚ್ಚಾಟನೆ ಮಾಡಲಿ ಬಿಡ್ಲಿ, ಆ ನಲವತ್ತು ಸಾವಿರ ಕೋಟಿನ ಎಕ್ಸ್ಪೋಸ್ ಮಾಡಬೇಕು. ಇವತ್ತು ಬಿ ಜೆ ಪಿಲಿ ಮೂರು, ಅದೇನು ಒಂದು ಮನೆ ಮೂರು ಬಾಗಿಲು ಆಗಿದೆಯಲ್ಲ ಹಂಗಾಗಿದೆ. ಒಂದು ವಿಜೇಂದ್ರ ಅವ್ರದ್ದು ಏನು, ಅವರು ಒಂದ್ ಕಡೆ ಅಧಿಕಾರ ತಗೊಂಡಿದ್ದಾರೆ, ಪ್ರೆಸಿಡೆಂಟ್ ಆಗಿದ್ದಾರೆ, ಹೊಸಬ್ರು ಯಾರ್ಯಾರನ್ನೋ ಅಪಾಯಿಂಟ್ ಮಾಡಿದ್ದಾರೆ, ಯಾರನ್ನ ಆಫೀಸ್ ಬೇರರ್ಸ್ನ. ಅದು ಇನ್ನೊಂದು ಬಣ ಏನಿದೆ, ಸೋಮಣ್ಣ ಇವರು ಅವರ ವಿರುದ್ಧ ಇರೋದು ಯತ್ನಾಳ್, ಇವ್ರ ಜೊತೆ ಚೆನ್ನಾಗಿ ಆಗಿಲ್ಲ. ಇನ್ನೊಂದು ಬಣ ಇದೆ, ಪಾಪ ಅಶೋಕ್ ಅವರು ಅಪೋಸಿಷನ್ ಲೀಡರ್, ಅವ್ರು ಒಬ್ಬರೇ ಇದ್ದಾರೆ ಆ ಬಣದಲ್ಲಿ, ಅವ್ರ ಜೊತೆ ಯಾರೂ ಇಲ್ಲ. ಸೊ ಇಂತಹ ಅವರ ಇಂತಹ ಒಂದು ಒಡಕಿರುವಂತಹ ಬಿಜೆಪಿ, ಅದಕ್ಕೆ ಬ ಜನನೂ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಈ ಒಂದು ಪಾರ್ಲಿಮೆಂಟ್ರಿ ಎಲೆಕ್ಷನ್ಸ್ ಏನ್ ಬರುತ್ತೆ, ಅದರಲ್ಲಿ ಕರ್ನಾಟಕದಲ್ಲಿ ಇಂತಹ ದೊಡ್ಡ ಸ್ಕ್ಯಾಮ್ ಏನಾಗಿದೆ ಇದನ್ನ ನೋಡಿ ಜನ ಬುದ್ಧಿ ಕಲಿಸ್ಬೇಕು ಬಿಜೆಪಿಗೆ. ಇವಾಗ ನರೇಂದ್ರ ಮೋದಿಯವ್ರ ಬಗ್ಗೆ ಬರೋಣ. ತಮ್ಮನ್ನ ನಾವು ದೇಶದ ಚೌಕಿದಾರ ಅಂತ ಕರ್ಕೊಂಡ್ರು, ಅಂದ್ರೆ ದೇಶದ ಸೆಕ್ಯೂರಿಟಿ ಗಾರ್ಡ್ ಅಂತೆ ಅವರು. ನಾ ಖಾವುಂಗಾ ನಾ ಖಾನೆ ದುಂಗಾ, ಇದು ಅವರ ಸ್ಲೋಗನ್ ಆಗಿತ್ತು. ಇವತ್ತು ನರೇಂದ್ರ ಮೋದಿಯವರು ನಿಜವಾಗ್ಲೂ ದೇಶದ ಬಗ್ಗೆ ಕಾಳಜಿ ಇದ್ರೆ ಯತ್ನಾಳ್ ಅವರನ್ನ ಕರೆಸಿ ಅದೇನು ಡಾಕ್ಯುಮೆಂಟ್ಸ್ ಇದೆ ಅದನ್ನ ಕೊಡಿ, ನಾವು ಪಕ್ಷದಿಂದ ಯಾರ್ಯಾರನ್ನ ಉಚ್ಚಾಟನೆ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳ್ಬೇಕೆ ಹೊರತು ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಬಾರ್ದು. ಹೌದಾ? ಅಥವಾ ಆ ಕೆಲಸ ಮಾಡಿಲ್ಲ ಅಂದ್ರೆ ನರೇಂದ್ರ ಮೋದಿಯವರು ಅವರು ಕೂಡ ಈ ಒಂದು ಕರಪ್ಷನ್ ಅಲ್ಲಿ ಒಂದು ಭಾಗ ಆಗಿದ್ದಾರೆ ಅಂತಾನೆ ಅರ್ಥ. ಇಲ್ವಾ? ಹೌದಾ ಇಲ್ವಾ ನೀವೇ ಹೇಳಿ. ಎಲೆಕ್ಷನ್ಗಳ ಮೇಲೆ ಎಲೆಕ್ಷನ್ ಆಗ್ತಿತ್ತು. ಈ ಒಂದು ಇದು ಅದೇನೋ ಹೇಳ್ತಾರಲ್ಲ, ಆ, ಕೋತಿ ತಾನ್ ತಿಂದು ಮೇಕೆ ಬಾಯಿಗೆ <laughs> ಹೊರಿಸ್ತು ಅಂತ. ಹಂಗೆ ಇವಾಗ ಪಂಚರಾಜ್ಯ ಎಲೆಕ್ಷನ್ ಆಗಿದ ತಕ್ಷಣ ಕರ್ನಾಟಕ ಕಾಂಗ್ರೆಸ್ ಅಲ್ಲಿಗೆ ದುಡ್ಡು ಕಳಿಸ್ತಿದೆ ಅಂತ ಅವ್ರಾಗ ಅವರೇ ಹೇಳ್ತಾ ಇದ್ರು. ಯಾಕೆ ಅಂತ ನಮಗ್ ಅರ್ಥ ಆಗ್ತಿರ್ಲಿಲ್ಲ, ಇವಾಗ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಇಲ್ಲಿ ನಾವು ಗ್ಯಾರಂಟಿಗಳನ್ನೆಲ್ಲ ಪೂರೈಸೋದಕ್ಕೆ ನಮ್ಮ ಒಂದು ಬಜೆಟ್ ಒಳಗೇನೆ ಎಷ್ಟು ಕಷ್ಟಪಟ್ಟು ಆ ಕಡೆ ಪ್ರಾಮಿಸ್ನು ಇಟ್ಕೊಂಡು ಕರ್ನಾಟಕದ ಅಭಿವೃದ್ಧಿ ಮಾಡೋಣ ಅಂತ ಹೋಗುವಾಗ ಅವರು ಇಂತಹ ಆರೋಪ ಮಾಡಿದ್ರು. ಅಂದ್ರೆ ಅರ್ಥ, ಅವಾಗ ಆ ನಲವತ್ತು ಸಾವಿರ ಕೋಟಿಯಲ್ಲಿ ಎಷ್ಟು ಎಲೆಕ್ಷನ್ ಗೆದ್ದಿರ್ಬೋದು ಬಿಜೆಪಿ ಬಿಜೆಪಿ ಪಕ್ಷ ಅಂತ ಯೋಚನೆ ಮಾಡ್ಕೊಳ್ಳಿ. ಎಷ್ಟು ರಾಜ್ಯಗಳಲ್ಲಿ ಎಲೆಕ್ಷನ್ ಗೆದ್ದಿರ್ಬೋದು ಅಂತ ಯೋಚನೆ ಮಾಡ್ಕೊಳ್ಳಿ ನೀವೇ. ನರೇಂದ್ರ ಮೋದಿಯವರು ಇದರ ಒಂದು ಭಾಗ ಆಗಿಲ್ಲ ಅಂದ್ರೆ he should take action against this. ಅವಾಗ ಒಪ್ಪಣ ಅವರು ಒಂದು ಒಳ್ಳೆಯ ಲೀಡರ್ ಅಂತ. ಎನಿವೇಸ್, ಈ ಕಮಿಂಗ್ ಟು ಕಲ್ಲಡ್ಕ ಪ್ರಭಾಕರ್ ಭಟ್, ಏನು ಈ ಮನುಷ್ಯ ಅವರು ಅದು ಯಾವ್ದಾವ್ದೋ ಸಂಘದ ಹೆಡ್ ಆಗಿದ್ದಾರೆ ಮೋಸ್ಟ್ಲಿ. ಹೆಣ್ಣು ಮಕ್ಕಳ ಬಗ್ಗೆ ಇವಾಗ ನಾನು ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಅಂದಿದ ತಕ್ಷಣ ಇದು ನೋಡ್ತಿರುವಂತಹ ಎಷ್ಟೋ ಜನಕ್ಕೇನೆ ಒಂದು ಬೇರೆ ರೀತಿ ಫೀಲಿಂಗ್ ಬರ್ಬೋದು. ಹೆಣ್ಣು ಮಕ್ಕಳ ಬಗ್ಗೆ ಅಂದಿದ ತಕ್ಷಣ ಬೇರೆ ರೀತಿ ಫೀಲಿಂಗ್ ಬರ್ಬೋದು. ನನ್ನ ಪ್ರಕಾರ ಹೆಣ್ಣು ಮಕ್ಕಳು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಒಂದು ಭಾಷೆ ಮಾತಾಡ್ತಿದ್ರು, ಎಲ್ಲೇ ಇದ್ರು, ಯಾವ ದೇಶದವರಾಗಿದ್ರು, ಯಾವ ರಾಜ್ಯದವರಾಗಿದ್ರು, ಹೆಣ್ಣು ಮಕ್ಕಳೆಲ್ಲ ಒಂದು ಕಮ್ಯುನಿಟಿ. ಎಂತಹ ಕಮ್ಯುನಿಟಿ ಅಂದರೆ the most vulnerable, ಅತಿ ಹೆಚ್ಚು ತಾರತಮ್ಯ, ಅತಿ ಹೆಚ್ಚು ದೌರ್ಜನ್ಯ, ಅತಿ ಹೆಚ್ಚು ಏನು ಅಸಮಾನತೆಯನ್ನ ಫೇಸ್ ಮಾಡಿರುವಂತಹ ಒಂದು ಕಮ್ಯುನಿಟಿ ಇದ್ರೆ ಅದು ಹೆಣ್ಣು ಮಕ್ಕಳ ಕಮ್ಯುನಿಟಿ. ಯಾರು ಒಂದು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ ತಕ್ಷಣ ಬೇರೆ ಎಲ್ಲ ಹೆಣ್ಣು ಮಕ್ಕಳು ಅವ್ರ ಜೊತೆ ನಿಂತ್ಕೋಬೇಕು. That is what I believe in.
ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಅದನ್ನು ನಾನು ಹೇಳೋದಕ್ಕೂ ಆಗಲ್ಲ, ಅಂತಹ ಪದಗಳನ್ನು ಬಳಸಿ ಅವರು ಮಾತಾಡಿದ್ದಾರೆ. ನರೇಂದ್ರ ಮೋದಿಯವ್ರನ್ನ ಹೊಗಳ್ಳಿ, ಅವರಿಗೆ ಬಿಟ್ಟಿದ್ದು. ಏನು ನರೇಂದ್ರ ಮೋದಿಯವರು ಒಳ್ಳೆ ಪಾಲಿಸಿ ತಂದಿದ್ದಾರಾ ಬಿಟ್ಟಿದ್ದಾರಾ, ಹೊಗಳ್ಕೊಳ್ಳಿ. ಹಾಗಂತ ಇಷ್ಟು ತುಚ್ಛವಾಗಿ ನೀವು ಮಾತಾಡ್ತಿದ್ದೀರಿ ಅಂದರೆ ಮತ್ತೊಂದು ಧರ್ಮದ ಹೆಣ್ಣು ಮಕ್ಕಳನ್ನು ನಮ್ಮ ಧರ್ಮಕ್ಕೆ ನೀವು ಮಾಡ್ತಿರುವಂತಹ ಅವಮಾನ ಅದು. ಯಾಕೆಂದರೆ ಹಿಂದೂ ಧರ್ಮದಲ್ಲಿ ಹೆಣ್ಣನ್ನು ಒಂದು ಶಕ್ತಿ ಅಂತ ನೋಡ್ತಾರೆ, ದೇವತೆಗಳು ಅಂತ ನೋಡ್ತಾರೆ. ಜೀವನದಲ್ಲಿ ಬೇಕಾಗಿರುವಂತಹ ಪ್ರತಿ ಅಂಶನೂ ಹೆಣ್ಣಿಗೆ ಕಂಪೇರ್ ಮಾಡ್ತಾರೆ. ಅದು ಐಶ್ವರ್ಯ ಇರ್ಬೋದು, ಅದು ಲಕ್ಷ್ಮಿಯಲ್ಲಿ, ವಿದ್ಯೆ ಇರ್ಬೋದು ಸರಸ್ವತಿಯಲ್ಲಿ, ಶಕ್ತಿ ಇರ್ಬೋದು. ಪ್ರತಿ ಒಂದನ್ನು ಹೆಣ್ಣನ್ನು ಆ ಮಟ್ಟಕ್ಕೆ ಇಟ್ಟಿರುವಂತಹ ಒಂದು ಧರ್ಮದವರು ಧರ್ಮದ ಹೆಸರು ಹೇಳ್ಕೊಂಡು ಅನ್ಯಾಯ ಮಾಡಿಕೊಂಡು ಮತ್ತೊಂದು ಧರ್ಮದ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡ್ತಾರೆ ಅಂದರೆ ಅವರು ನಮ್ಮ ಧರ್ಮಕ್ಕೆ ಮಾಡ್ತಿರುವಂತಹ ಅವಮಾನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಮುಸ್ಲಿಂ ಹೆಣ್ಮಕ್ಳು ನಂದ್ರು ನಾವ್ಯಾಕೆ ಸುಮ್ಮನಿರೋಣ ಅಂತ ಹಿಂದೂ ಹೆಣ್ಮಕ್ಳು ಸುಮ್ಮನಿದ್ರೆ, ಇಲ್ಲಿ ನೋಡಿ, ಮುಂದೆ ಇವತ್ತು ರಿಲಿಜಿಯನ್ ಆಗಿರೋದು ಮುಂದೆ ಜಾತಿವಾರು ಆಗುತ್ತೆ. ಯಾಕೆಂದ್ರೆ ಇವತ್ತು ದಲಿತ ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳು, ಅತ್ಯಾಚಾರಗಳು ದೇಶದಲ್ಲಿ ಬಹಳಷ್ಟು ಜಾಸ್ತಿ ಇದೆ. ಸೊ ಇವತ್ತು ಧರ್ಮ ಬಗ್ಗೆ ಮಾತಾಡಿದವರು ಮುಂದೆ ಜಾತಿ ಬಗ್ಗೆ ಮಾತಾಡ್ತಾರೆ. ಶೂದ್ರ ಹೆಣ್ಮಕ್ಳು, ದಲಿತರ ಹೆಣ್ಮಕ್ಳೇ ಫಸ್ಟ್ ಅದಕ್ಕೆ ಬಲಿಯಾಗ್ತಾರೆ, ನೆಕ್ಸ್ಟ್ ಮುಸ್ಲಿಂ ಹೆಣ್ಮಕ್ಳಾದ್ಮೇಲೆ. ಸೊ ನನ್ನ ಪ್ರಕಾರ ಫೆಮಿನಿಸಮ್ ಅನ್ನೋದು ಏನು ಸ್ತ್ರೀವಾದಿಗಳು ಅಂತ ಏನು ಹೇಳ್ತಾರೆ ಅಂದರೆ ಅರ್ಥ ಹೆಣ್ಣು ಗಂಡು ಒಂದೇ ಸಮ, ಇಬ್ಬರಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು, ಇಬ್ಬರಿಗೂ ಸಮನಾದ ಹಕ್ಕಿದೆ ಅಂತ ನಂಬೋರು ಸ್ತ್ರೀವಾದಿಗಳು ಅಂತಾರೆ. ಇಲ್ಲಿ ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ಬೋದು ನೀವು. ಏನಂತ ಸ್ತ್ರೀವಾದ ಅಂದರೆ ಒಂದು ನೆಗೆಟಿವ್ ಟೋನ್ ಇದೆ ಅದಕ್ಕೆ, ಫೆಮಿನಿಸಮ್ ಅಂದರೆ ನೆಗೆಟಿವ್ ಟೋನ್ ಮಾಡ್ಕೋತಾರೆ. ನೋ, ಮಿಸಾಜಿನಿ ಅಂತ ಇದೆಯಲ್ಲ, ಅಂದರೆ ಸ್ತ್ರೀ ವಿರೋಧಿಗಳು. ಅದೇ ರೀತಿ ಮಿಸೋ ಆಂಡ್ರಿ ಅಂತ ಒಂದಿದೆ.